Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯ ಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ. ಆತ ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಬನ್ನಿ, ನಾವು ವಾಕ್ಯ ಧ್ಯಾನ ಮಾಡಲಿಕ್ಕೆ ಹೋಗುವ ಮುಂಚೆ ನಾವೆಲ್ಲರೂ ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆ ನಿನಗಾಗಿಯೇ ನಾ ಜೀವಿಸುವೆ. ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆ ನಿನಗಾಗಿಯೇ ನಾ ಜೀವಿಸುವೆ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರಿಲ್ಲ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರಿಲ್ಲ. ಮಹಿಮೆಯೇ ಮಹತ್ವವೇ ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆ ನಿನಗಾಗಿಯೇ ನಾ ಜೀವಿಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಆರನೇ ವಚನ, chapter nine six and seven verse ನಾನು ಓದ್ತೇನೆ. ದೇವರು ಹೇಳಿದ ಮಾತು ತಪ್ಪೆಂದು ನಾವು ಭಾವಿಸಕೂಡದು, ಯಾಕೆಂದರೆ ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಇಸ್ರಾಯೇಲರಲ್ಲ. ಹಾಗೆಯೇ ಅಬ್ರಹಾಮನ ವಂಶದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವರೆಲ್ಲರೂ ಮಕ್ಕಳೆಂದು ಎಣಿಸಲ್ಪಡುವುದಿಲ್ಲ. ಆದರೆ ಇಸಾಕನಿಂದ ಹುಟ್ಟುವವರೇ ನಿನ್ನ ಸಂತತಿ ಎನಿಸಿಕೊಳ್ಳುವರು ಎಂದು ದೇವರು ಹೇಳಿದನು. ನಾನು ಎಂಟನೇ ವಚನ ಸಹ ಓದ್ತೇನೆ. ಆ ಮಾತಿನ ಅರ್ಥವೇನೆಂದರೆ, ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಲ್ಲ, ವಾಗ್ದಾನ ಸಂಬಂಧವಾಗಿ ಹುಟ್ಟಿದವರೇ ಅಬ್ರಹಾಮನ ಸಂತತಿಯವರೆಂದು ಎಣಿಸಲ್ಪಡುವುದು ಎಂಬುದು. ಓಕೆ, ಇಲ್ಲಿ ಹಳೆ ಒಡಂಬಡಿಕೆಯ ಒಂದು ಉದಾಹರಣೆ ಕೊಟ್ಟು ಕ್ರಿಸ್ತನ ವಿಷಯವಾದ ಈ ಸತ್ಯಾಂಶವನ್ನು ಅಪೋಸ್ತಲ ಪೌಲನು ಇಲ್ಲಿ ಎಕ್ಸ್ಪ್ಲೈನ್ ಮಾಡುತ್ತಾನೆ. ದೇವರು ಹೇಳಿದ ಮಾತು ತಪ್ಪೆಂದು ನಾವು ಭಾವಿಸಕೂಡದು, ಯಾಕಂದರೆ ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ಇಸ್ರಾಯೇಲರು ಅಲ್ಲ. ಹಾಗೆ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವರೆಲ್ಲರೂ ಕ್ರೈಸ್ತರಲ್ಲ. ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರು ಅವರು ಇಸ್ರಾಯೇಲರಲ್ಲ. ಹಾಗೆ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವರೆಲ್ಲರೂ ಕ್ರೈಸ್ತರು ಅಲ್ಲ. ಓಕೆ, ಹಾಗೆ ಅಬ್ರಹಾಮನ ವಂಶದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವರು ಮಕ್ಕಳೆಂದು ಎಣಿಸಲ್ಪಡುವುದಿಲ್ಲ. ಬೈಬಲ್ ಹೇಳ್ತದೆ, ಆದರೆ ಇಸಾಕನಿಂದ ಹುಟ್ಟುವವರು ನಿನ್ನ ಸಂತತಿ ಎನಿಸಿಕೊಳ್ಳುವುದು ಎಂದು ದೇವರು ಹೇಳಿದನು. ಆ ಮಾತಿನ ಅರ್ಥವೇನೆಂದರೆ, ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಲ್ಲ. ಶರೀರ ಸಂಬಂಧವಾಗಿ ಹುಟ್ಟಿದವರು ಅವರು ದೇವರ ಮಕ್ಕಳು ಅಲ್ಲ. ನೀನು ಶರೀರ ಸಂಬಂಧವಾಗಿ ಕ್ರೈಸ್ತ ತಂದೆ ತಾಯಿಗಳಿಗೆ ಹುಟ್ಟಬಹುದು, ಅಥವಾ ಕ್ರೈಸ್ತ ಡಿನಾಮಿನೇಷನಲ್ಲಿ ಹುಟ್ಟಬಹುದು. ಕ್ರೈಸ್ತ ಸಭೆಗೆ ನೀನು ಪ್ರತಿ ಭಾನುವಾರ ಹೋಗಿರ್ಬೋದು, ಅಥವಾ ಪ್ರತಿದಿನ ನೀನು ವಿಸಿಟ್ ಕೊಡ್ಬೋದು. ಕ್ರೈಸ್ತ ಸಹೋದರರ ಮಧ್ಯದಲ್ಲಿ ನೀನು ಬೆಳೀಬೋದು, ಕ್ರೈಸ್ತ ಸಹೋದರರ ಒಡನಾಟದಲ್ಲಿರ್ಬೋದು, ಕ್ರೈಸ್ತ ತಂದೆ ತಾಯಿಗಳಿಗೆ ನೀನು ಹುಟ್ಟಿರ್ಬೋದು, ನಿನ್ನ ಹೆಸರು ಕ್ರೈಸ್ತರ ಹೆಸರಿರ್ಬೋದು. ನೀನು ಹೇಳ್ಬೋದು ನಾನು ಹುಟ್ಟು ಕ್ರೈಸ್ತ ಅಂತ. ಬಟ್ the Bible ಹೇಳ್ತದೆ, ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಲ್ಲ. ಪ್ರೇರೆ, ನಾವು ಶರೀರ ಸಂಬಂಧವಾಗಿ ಹುಟ್ಟಿದ್ದೇವೆ. ಶರೀರ ಸಂಬಂಧದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಆತನ ಆತ್ಮ ಸಂಬಂಧದಲ್ಲಿ ಹುಟ್ಟಬೇಕು. ಶರೀರ ಸಂಬಂಧದಲ್ಲಿ ಹುಟ್ಟಿದ ವ್ಯಕ್ತಿಗೆ ಮಾತ್ರ ಒಂದು ಅವಕಾಶ ಇರುವುದು ಆತ್ಮ ಸಂಬಂಧವಾಗಿ ಹುಟ್ಟಲಿಕ್ಕೆ.
ಶರೀರ ಸಂಬಂಧವಾಗಿ ನೀನು ಹುಟ್ಟದಿದ್ದರೆ ನಿನಗೆ ಆತ್ಮ ಸಂಬಂಧವಾಗಿ ಹುಟ್ಟುವಂಥ ರೈಟ್ ಇಲ್ಲ. ಓಕೆ, ಶರೀರ ಸಂಬಂಧದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ಈ ಲೋಕದಲ್ಲಿ ಪಾಪಿಯಾಗಿದ್ದಾನೆ. ಯಾಕಂದರೆ ಶರೀರ ಸಂಬಂಧದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ಆದಾಮನ ಸಂಬಂಧದಿಂದ ಆತನು ಹುಟ್ಟಿದ್ದಾನೆ. ಒಂದೇ ರಕ್ತದಿಂದ ಎಲ್ಲ ಕುಲ, ಭಾಷೆ, ಜನಾಂಗದವರನ್ನು ಆತನು ಹುಟ್ಟಿಸ್ತಾನೆ. ನಾವೆಲ್ಲರೂ ಹುಟ್ಟಿದ್ದು ಒಂದೇ ರಕ್ತದಿಂದ, ನಾವೆಲ್ಲರೂ ಹುಟ್ಟಿದ್ದು ಆದಾಮನ ಸಂಬಂಧದಿಂದ, ನಾವೆಲ್ಲರೂ ಹುಟ್ಟಿದ್ದು ಆದಾಮನ ಶರೀರ ಸಂಬಂಧದಿಂದ ನಾವು ಹುಟ್ಟಿದ್ದು. ಆದಾಮನು ಪಾಪ ಮಾಡಿದ್ದು, ಒಬ್ಬ ಮನುಷ್ಯನಿಂದ ಪಾಪ ಬಂತು, ಪಾಪದಿಂದ ಮರಣ. ಎಲ್ಲ ಮನುಷ್ಯರು ಪಾಪ ಮಾಡಿದ್ದರಿಂದ ಮರಣವು ಲೋಕದೊಳಗೆ ಪ್ರವೇಶಿಸಿತು ಅಂತ ಬೈಬಲ್ ಹೇಳ್ತದೆ. ಲೋಕದೊಳಗೆ ಪ್ರವೇಶ ಮಾಡಿತು. ಸಿನ್, ಈ ಪಾಪ ಎಂಬುವಂಥದ್ದು ಸೈತಾನಿಗೆ ಬಾಗಿಲನ್ನು ಓಪನ್ ಮಾಡಿಕೊಟ್ಟಿತ್ತು ಲೋಕದೊಳಗೆ ಪ್ರವೇಶ ಮಾಡಲಿಕ್ಕೆ. ಓಕೆ, ಆದಾಮನ ಅವಿಧೇಯತ್ವ, ಆದಾಮನ ಡಿಸೊಬೀಡಿಯನ್ಸ್ ಏನು ಮಾಡುತ್ತಂತ ಹೇಳಿದರೆ, ಒಂದು ಬಾಗಿಲನ್ನು ತೆರೆದುಕೊಟ್ಟಿತ್ತು ಸೈತಾನನಿಗೆ ಒಳಗೆ ಪ್ರವೇಶ ಮಾಡಲಿಕ್ಕೆ. ಎರಡನೇ ಸಂಗತಿ, ಆದಾಮನು ದೇವರ ಸಂಬಂಧದಿಂದ, ದೇವರ ಅನ್ಯೋನ್ಯತೆಯಿಂದ ಆತನು ಡಿಸ್ಕನೆಕ್ಟ್ ಆದನು, ಕಳಕೊಂಡನು, ಬೇರ್ಪಟ್ಟನು ದೇವರ ಸಂಬಂಧದಿಂದ. ಅವನ ಸಂಬಂಧದಲ್ಲಿ ಯಾರು ಹುಟ್ಟುತ್ತಾರೋ ಅವರು ಯಹೂದ್ಯರಾಗಲಿ, ಅನ್ಯರಾಗಲಿ, ಯಾರೇ ಆಗಲಿ ಅಥವಾ ಕ್ರೈಸ್ತರೇ ಆಗಲಿ, ಹುಟ್ಟಿದವರು ಪ್ರತಿಯೊಬ್ಬರೂ ಶರೀರ ಸಂಬಂಧವಾಗಿ ಪಾಪಿಗಳಾಗಿ ಹುಟ್ಟುತ್ತಾರೆ. They are sinner. ನೀವು ಪಾಪ ಮಾಡಿದ್ದರಿಂದ ನೀವು ಪಾಪಿಗಳಲ್ಲ, ನೀವು ಪಾಪಿಗಳಾಗಿ ಹುಟ್ಟಿದ್ದರಿಂದಲೇ ನೀವು ಪಾಪಿಗಳಾಗಿದ್ದೀರಿ. ಪಾಪಿಗಳು ಪಾಪ ಮಾಡುತ್ತಾರೆ, ಅದು ಅವರ ಸ್ವಭಾವ. ಅಶುದ್ಧದಿಂದ ಶುದ್ಧ ಉಂಟಾದಿತ್ತೆ ಎಂದಿಗೂ ಇಲ್ಲ. ಒಬ್ಬ ಅಶುದ್ಧದಿಂದ ಶುದ್ಧ ಉಂಟಾಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಪಾಪಿಗಳಿಂದ ದೇವರು ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ನೀತಿಯನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಯಾಕಂದರೆ ಮನುಷ್ಯನು ಏನಾಗಿದ್ದಾನೆ ಅದು ಅದರ ಫಲ. ಅದಕ್ಕೆ ಈ ಸಮಯದ ಒಳ್ಳೆಯ ಮರವು ಒಳ್ಳೆಯ ಫಲವನ್ನು ಕೊಡುತ್ತದೆ, ಕೆಟ್ಟ ಮರವು ಒಳ್ಳೆಯ ಫಲ ಕೊಡುತ್ತದೆ ಅಂತ ಹೇಳಲಿಲ್ಲ. ಕೆಟ್ಟ ಮರವು ಕೆಟ್ಟ ಫಲ ಕೊಡುತ್ತದೆ. ಪ್ರತಿಯೊಬ್ಬನು ಆದಾಮನ ಸಂಬಂಧದಿಂದ ನಾವು ಕೆಟ್ಟ ಮರವಾಗಿದ್ದೆವು. ನಮ್ಮ ಅಂತರ ಆತ್ಮದಲ್ಲಿ ಪಾಪ ಇತ್ತು. ನಮ್ಮ ಅಂತರದ ಮನುಷ್ಯನು ಆತನು ಪಾಪಿಯಾಗಿದ್ದ. ಅಂತರದ ಮನುಷ್ಯನು ಶರೀರ ಸಂಬಂಧವಾಗಿ ನಾವು ಕೆಟ್ಟ ಮರವಾಗಿದ್ದೆವು. ಬಟ್ thank god, ಎರಡು ಸಾವಿರ ವರ್ಷಗಳ ಹಿಂದೆ ದೇವರು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿದನು. ಆತನು ಶರೀರ ಸಂಬಂಧದಲ್ಲಿ ಆತನು ಹುಟ್ಟಲಿಲ್ಲ. ಆತನು ಮರಿಯಳ ಗರ್ಭದಲ್ಲಿ ಪವಿತ್ರಾತ್ಮನಿಂದ ದೇವರ ವಾಕ್ಯ ಎಂಬ ಬೀಜದಿಂದ ಅವನು ಹುಟ್ಟಿದನು.
ಓಕೆ, ಆತನಲ್ಲಿ ಪಾಪ ಇರಲಿಲ್ಲ. ಆತನು ತಂದೆಯ ಅನ್ಯೋನ್ಯತೆಯಲ್ಲಿದ್ದನು. ಇನ್ನು ಆತ ಆತನಿಗೆ ಪಾಪದ ಅರಿವಿರಲಿಲ್ಲ ಅಂತ ಬೈಬಲ್ ಹೇಳ್ತದೆ. ಆತನಿಗೆ ಪಾಪದ ಅರಿವೇ ಇರಲಿಲ್ಲ. ಪಾಪ ಅಂದ್ರೆ ಏನು ಗೊತ್ತಿಲ್ಲ, ಪಾಪದ ಜ್ಞಾನವೇ ಇರಲಿಲ್ಲ. ನೋ ಥಾಟ್ಸ್ ಆಫ್ ಸಿನ್ ಅವನ ಹತ್ರ ಇರಲಿಲ್ಲ. ಯಾಕಂದರೆ ಆತನು ತಂದೆಯ ಅನ್ಯೋನ್ಯತೆಯಲ್ಲಿದ್ದನು. ಆತನು ದೇವರನ್ನು ತನ್ನ ತಂದೆ ಅಂತ ಕರೀತಿದ್ದ. ಈ ಭೂಲೋಕದಲ್ಲಿ ಒಬ್ಬ ಮಾತ್ರ ತಂದೆ ಅಂತ ಕರೀಬಹುದು, ಮಗ. ಉಳಿದ ಯಾರು ಕೂಡ ತಂದೆಯನ್ನು ತಂದೆ ಅಂತ ಕರೀಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಬೈಬಲ್ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿ ಅನೇಕ ಮಕ್ಕಳನ್ನು ಕಳಿಸ್ತಾನಂತ ಹೇಳುವುದಿಲ್ಲ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿ ತನ್ನ ಒಬ್ಬನೇ ಮಗನನ್ನು ಕಳಿಸ್ತಾನೆ. ಇವತ್ತು ದೇವರಿಗೆ ಒಬ್ಬ ಮಗ ಅಲ್ಲ. ಇವತ್ತು ಯಾರು ಯಾರು ಯೇಸುವನ್ನು ಅಂಗೀಕಾರ ಮಾಡಿದರು, ಅಂದರೆ ಯೇಸುವಿನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವತ್ತು ನಾವು ದೇವರ ಮಕ್ಕಳಾಗಿದ್ದೇವೆ. ಇವತ್ತು ಯೇಸು ನಮ್ಮ ಸಹೋದರನಾಗಿದ್ದಾನೆ. We are brother. Okay, ಯೇಸು ಸ್ವಾಮಿ ನಮ್ಮನ್ನು ಸಹೋದರ ಅಂತ ಹೇಳಲಿಕ್ಕೆ ಆತನು ನಾಚಿಕೆ ಪಡೋದಿಲ್ಲ. ಇವತ್ತು ಪ್ರಿಯರೇ, ನಾವು ಆತ್ಮ ಸಂಬಂಧವಾಗಿ ಹುಟ್ಟುವಂಥದ್ದು ನಮ್ಮ ಚಾಯ್ಸ್, ಅದು ನಮ್ಮ ಆಯ್ಕೆ. ಶರೀರ ಸಂಬಂಧವಾಗಿ ಹುಟ್ಟುವಂಥದ್ದು ಅದು ನಮ್ಮ ಆಯ್ಕೆ ಅಲ್ಲ, ಅದು ದೇವರು ಆಯ್ಕೆ ಮಾಡಿದ್ದಾನೆ, ದೇವರು ನಿರ್ಣಯ ಮಾಡಿದ್ದಾನೆ. ನಾವು ಹುಟ್ಟಿದ್ದೇವೆ, ನಾವು ಕಾಲವನ್ನು ತೀರ್ಮಾನ ಮಾಡಲಿಲ್ಲ, ನಾವು ತಂದೆ ತಾಯಿಗಳನ್ನು ತೀರ್ಮಾನ ಮಾಡಲಿಲ್ಲ, ಸ್ಥಳವನ್ನು ತೀರ್ಮಾನ ಮಾಡಲಿಲ್ಲ, ನಮ್ಮ ಲಿಂಗವನ್ನು ನಾವು ತೀರ್ಮಾನ ಮಾಡಲಿಲ್ಲ, ನಾವು ಹೇಗೆ ಹುಟ್ಟಬೇಕಂತ. ಬಟ್ ಎಲ್ಲವನ್ನು ದೇವರು ಮಾಡಿದ್ದಾನೆ, ದೇವರು ಯೋಜನೆ ಮಾಡಿದ್ದಾನೆ, ದೇವರು ಪ್ಲ್ಯಾನ್ ಮಾಡಿದ್ದಾನೆ, ದೇವರು ಉದ್ದೇಶಿಸ್ತಾನೆ. ನಾವು ತಕ್ಕ ಸಮಯದಲ್ಲಿ, ತಕ್ಕ ತಂದೆ ತಾಯಿಗಳಿಗೆ, ತಕ್ಕ ಸ್ಥಳದಲ್ಲಿ ನಾವು ದೇವರ ಯೋಜನೆಯಾಗಿ ಹುಟ್ಟಿದ್ದೇವೆ. ಈಗ ಆಯ್ಕೆ ನಮ್ಮದು, ಪ್ರತಿಯೊಬ್ಬ ಇಂಡಿವಿಜುವಲದ್ದು. ನಾವು ಆತ್ಮ ಸಂಬಂಧದಲ್ಲಿ ಹುಟ್ಟುವಂಥದ್ದು. ಆತ್ಮ ಸಂಬಂಧದಲ್ಲಿ ನಾವು ಹುಟ್ಟಿದರೆ ಮಾತ್ರ ನಾವು ದೇವರ ಮಕ್ಕಳು. ಅದಕ್ಕೆ ಯೇಸು ಹೇಳಿದ, ಶರೀರದಿಂದ ಹುಟ್ಟಿದ್ದು ಅದು ಶರೀರವೇ. Three chapter six seven verse, Gospel of John ಓದಿದರೆ ನಮಗೆ ಸಿಗ್ತದೆ. ಶರೀರ ಸಂಬಂಧವಾಗಿ ಹುಟ್ಟಿದ್ದು ಶರೀರವೇ, ಆತ್ಮ ಸಂಬಂಧವಾಗಿ ಹುಟ್ಟಿದ್ದು ಆತ್ಮವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. Whatever the born of the spirit is the spirit, whatever the born of the flesh is the flesh. Okay, we we are the reproduction of God himself. ನಾವು ದೇವರ ಪುನರ್ ಉತ್ಪತ್ತಿಯಾಗಿದ್ದೇವೆ, ಪುನರುತ್ಪತ್ತಿಯಾಗಿದ್ದೇವೆ. ಒಂದು ವೇಳೆ ಯಾವ ವ್ಯಕ್ತಿ ಏಸು ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತಿದ್ದಾನೆ, ನನಗೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನ ಪುನರುತ್ಥಾನಾಗಿದ್ದಾನೆ, ಯಾವ ವ್ಯಕ್ತಿ ಒಪ್ಪುತ್ತಾನೋ ನಂಬುತ್ತಾನೋ ಅವನ ಪಾಪಗಳು ಕ್ಷಮಿಸಲ್ಪಡ್ತವೆ. ಆತನು ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಡ್ತಾನೆ. ಮೂರನೇದು, ಆತನು ನಿತ್ಯ ಜೀವವನ್ನು ಹೊಂದುತ್ತಾನೆ. ದೇವರ ಓನ್ ನೇಚರ್, ಸ್ವಂತ ಸ್ವಭಾವವನ್ನು ಆತನು ರಿಸೀವ್ ಮಾಡುತ್ತಾನೆ, ಹೊಂದಿಕೊಳ್ಳುತ್ತಾನೆ ಮತ್ತು ದೇವರ ಮಗನಾಗಿ ಆತನು ಹುಟ್ಟುತ್ತಾನೆ. ಯಾಕೆ ಯೇಸು ಈ ಲೋಕಕ್ಕೆ ಬಂದು ಸಾಯಬೇಕಿತ್ತು? ಯಾಕಂದರೆ ಮನುಷ್ಯನು ಶರೀರ ಸಂಬಂಧವಾಗಿ ಮಾಡಿದ ಪಾಪಕ್ಕೆ ಅವನಿಗೆ ತೀರ್ಪಿತ್ತು. ಪಾಪ ಮಾಡಿದ ಪ್ರಾಣಿ ಸಾಯಬೇಕು. ಆ ತೀರ್ಪಿನಿಂದ ಆತನಿಗೆ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ದೇವರು ತನ್ನ ಮಾತನ್ನು ಬದಲಾಯಿಸುವನಲ್ಲ, ದೇವರು ತನ್ನ ಮಾತನ್ನು ಕಾಂಪ್ರಮೈಸ್ ಮಾಡುವನಲ್ಲ. ಓಕೆ, ಬೇರೆ ಮಾತುಗಳೊಟ್ಟಿಗೆ ದೇವರು ತನ್ನ ಮಾತನ್ನು ನೆರವೇರಿಸಿ ನೆರವೇರಿಸ್ತಾನೆ. ದೇವರು ಸರ್ವಶಕ್ತನಾದರು, ದೇವರು ಸರ್ವ ಪ್ರೀತಿ ಸ್ವರೂಪಿಯಾದರು, ಬಟ್ ತನ್ನ ಮಾತನ್ನು ಆತನು ಬದಲಾಯಿಸಲಿಕ್ಕೆ ಆಗುವುದಿಲ್ಲ. ಒಂದು ವೇಳೆ ಆತನ ಮಾತನ್ನು ಬದಲಾಯಿಸ್ತಾರೆ, ಆತನು ನೀತಿಯುಳ್ಳ ದೇವರಲ್ಲ, ಆತನು ಸುಳ್ಳುಗಾರ. ಆತನು ತನ್ನ ಮಾತನ್ನು ಬದಲಾಯಿಸಲಿಕ್ಕೆ ಆಗುವುದಿಲ್ಲ. ಪಾಪ ಮಾಡಿದ ವ್ಯಕ್ತಿ ಸಾಯಲೇಬೇಕು. ಒಬ್ಬ ಮನುಷ್ಯನು ಪಾಪ ಮಾಡಿದ, ಅವನ ಮೇಲೆ ಜಡ್ಜ್ಮೆಂಟ್ ಇತ್ತು. ಅವನಿಂದ ಯಾರು ಹುಟ್ಟುತ್ತಾರೋ ಈ ಮರಣ, ಈ ಜಡ್ಜ್ಮೆಂಟ್ ಪ್ರತಿಯೊಬ್ಬ ಮಾನವ ಕುಲದ ಮೇಲೆ ದೊರೆತನ ಮಾಡಿತ್ತು. ಎಲ್ಲಿ ಪಾಪ ಇದೆ ಅಲ್ಲಿ ಸೈತಾನನು ತನ್ನ ನ್ಯಾಯಬದ್ಧವಾದ ಅಧಿಕಾರವನ್ನು ಚಲಾಯಿಸ್ತ, legal right to dominate the people. Okay, ಇವತ್ತು ಆತನು ಲೀಗಲ್ ರೈಟ್ ತೋರಿಸ್ತಾನೆ. ಎರಡನೇದ್ದು, ಆತನು ಜನರ ಮನಸ್ಸನ್ನು ರಿಲೀಜನ್ ಎಂಬ ಒಂದು ಬಂಧನದಲ್ಲಿ ಹಾಕಿದ್ದಾನೆ, ಮಂಕು ಮಾಡಿದ್ದಾನೆ. ಬಟ್ thank god, ದೇವರ ಪ್ರೀತಿ ಯೇಸುವನ್ನು ಈ ಲೋಕಕ್ಕೆ ಕಳಿಸಿತು. ಯೇಸು ಸ್ವಾಮಿ ಲೋಕಕ್ಕೆ ಶರೀರಧರಿಯಾಗಿ ಈ ಲೋಕಕ್ಕೆ ಬಂದ, ಶರೀರವನ್ನು ಧರಿಸಿಕೊಂಡು ಬಂದ. ಯಾಕಂದರೆ ನಾವು ಶರೀರದಲ್ಲಿ ಮಾಡಿದ ಪಾಪಕ್ಕೋಸ್ಕರ ಆತನು ಶರೀರವನ್ನು ಧರಿಸಿಕೊಂಡು ಈ ಲೋಕಕ್ಕೆ ಬಂದ. ಯಾಕಂತ ಹೇಳಿದ್ರೆ ನಾವು ಸಾಯುವಂಥದ್ದು ಭೂಮಿ ಆಕಾಶಗಳು ಉಂಟು ಮಾಡಿದ ದೇವರಿಗೆ ಇಷ್ಟ ಇಲ್ಲ. ಆತನು ಸರ್ವಶಕ್ತ, ಆತನು ಪ್ರೀತಿ ಸ್ವರೂಪಿ, ಆತನು ನೀತಿ ಸ್ವರೂಪಿ. ತನ್ನ ಮಾತನ್ನು ಆತನು ಬದಲಾಯಿಸ್ತಿಲ್ಲ. ಬಟ್ ಆತನೇ ಮನುಷ್ಯನಾಗಿ ನಮ್ಮ ಮೇಲಿದ್ದ ತೀರ್ಪನ್ನು ಆತನು ತನ್ನ ಮೇಲೆ ಹೊತ್ತುಕೊಂಡು ಹೋದ. He took our judgment on the cross of Calvary. The Bible ಹೇಳ್ತದೆ, ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಎಲ್ಲ ಮನುಷ್ಯರಿಗೆ ನೇಮಕವಾಗಿದೆ. ಪ್ರತಿಯೊಬ್ಬ ಮನುಷ್ಯನಿಗೆ ನ್ಯಾಯ ತೀರ್ಪು ನೇಮಕವಾಗಿದೆ. The Bible ಹೇಳ್ತದೆ, ಒಂದೇ ಸಾರಿ ಸಾಯುವುದು, ಆನಂತರ ನ್ಯಾಯ ತೀರ್ಪು ಎಲ್ಲ ಮನುಷ್ಯರಿಗೆ ನೇಮಕವಾಗಿದೆ. ಬೇಕಾದ್ರೆ ನಾನು ಈ ವಚನವನ್ನು ಓದ್ತೇನೆ. ಹಿಬ್ರೂಸ್ ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಚನದಿಂದ ನಾನು ಓದ್ತೇನೆ. ಹಾಗೆ ಸಮರ್ಪಿಸಬೇಕಾಗಿದ್ದ, Hebrews nine chapter twenty six verse, ಸಮರ್ಪಿಸಬೇಕಾಗಿದ್ದ ಪಕ್ಷದಲ್ಲಿ ಆತನು ಲೋಕಾದಿಯಿಂದ ಎಷ್ಟೋ ಸಾರಿ ಬಾಧೆಪಟ್ಟು ಸಾಯಬೇಕಾಗಿತ್ತು. ಆದರೆ ಒಂದೇ ಸಾರಿ ಯುಗಗಳ ಸಮಾಪ್ತಿಯಲ್ಲಿ ಆತನು ಪಾಪ ನಿವಾರಣೆ ಮಾಡಬೇಕೆಂಬ ಉದ್ದೇಶದಿಂದ ತನ್ನನ್ನು ಯಜ್ಞ ಮಾಡಿಕೊಳ್ಳುವನಾಗಿ ಪ್ರತ್ಯಕ್ಷನಾದನು. ಇಪ್ಪತ್ತೇಳನೇ ವಚನ, ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೆ ಕ್ರಿಸ್ತನು ಸಹ ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು. Praise God. ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆ ಹಾಗೆಯೇ ಕ್ರಿಸ್ತನು. The important part ಏನಂತ ಹೇಳಿದ್ರೆ, ನಾನು ಪುನಃ ಓದ್ತೇನೆ ಇಪ್ಪತ್ತೊಂಬತ್ತನೇ ವಚನ, ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೆಯೇ, the very important, ಹಾಗೆಯೇ ಕ್ರಿಸ್ತನು ಸಹ ಬಹು ಜನರ ಪಾಪಗಳಿಗೋಸ್ಕರ ಒಂದೇ ಸಾರಿ, ಬೈಬಲ್ ಹೇಳ್ತದೆ, ಪಾಪಗಳು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದ. That means ಎಲ್ಲರ ನ್ಯಾಯ ತೀರ್ಪನ್ನು ಆತನು ಒಂದೇ ಯಜ್ಞದಿಂದ ತನ್ನ ಮೇಲೆ ತೆಗೆದುಕೊಂಡನು. ಈಗ ಬಾರ್ನ್ ಅಗೇನ್ ಆದ ನಮಗೆ ಈಗ ನ್ಯಾಯ ತೀರ್ಪಿಲ್ಲ. ಬಾರ್ನ್ ಅಗೇನ್ ಆಗದವರಿಗೆ ಸ್ಟಿಲ್ ಆ ಒಂದೇ ಸಾರಿ ನ್ಯಾಯ ತೀರ್ಪು ಆಲ್ರೆಡಿ ನೇಮಕವಾಗಿದೆ, ರೈಟ್? ಅದು ಕಂಟಿನ್ಯೂ ಆಗ್ತದೆ. ಬಟ್ ಇದನ್ನು ಇನ್ನೊಂದು ರೀತಿ ಹೇಳ್ತಾರೆ, ಗೋರಿಯ ಮರಣದಲ್ಲಿ ಒಂದೇ ಸಾರಿ ಸಾಯಲು ಪ್ರತಿಯೊಬ್ಬರು ನ್ಯಾಯ ತೀರ್ಪಿಗೆ ನಿಲ್ಲಕ್ಕಿದನ್ನು. ಬಾರ್ನ್ ಅಗೇನ್ ಆದ ವ್ಯಕ್ತಿಗೆ ಆ ನ್ಯಾಯ ತೀರ್ಪಿಲ್ಲ, ಒಂದೇ ಸಾರಿ ಸಾಯಲು. ನಾವು ಆಲ್ರೆಡಿ ಕ್ರಿಸ್ತನ ದೇಹದ ಮೂಲಕ ಸತ್ತಿದ್ದೇವೆ. ಹಾಗೆ ಕ್ರಿಸ್ತನು ಸತ್ತನು ಎಲ್ಲರ ಪಾಪಗಳಿಗೋಸ್ಕರ. ಯಾಕೆ? ಎಲ್ಲರ ತೀರ್ಪುಗಳಿಗೋಸ್ಕರ ಸತ್ತನು. It is settled. ಒಂದು ವೇಳೆ ನೀನು ಬಿಲೀವ್ ಮಾಡೋದಾದರೆ ಕ್ರಿಸ್ತ ಯೇಸುನಲ್ಲಿ ಇರುವವರಿಗೆ, therefore no condemnation, no judgment those who are in Christ. ಕ್ರಿಸ್ತ ಯೇಸುನಲ್ಲಿ ಇರುವವರಿಗೆ ಈಗ ಅಪರಾಧ ನಿರ್ಣಯ ಇಲ್ಲವೇ ಇಲ್ಲ. Romans eight chapter one verse ಹೇಳ್ತದೆ. ಯೇಸು ಸ್ವಾಮಿ ಕೂಡ ಮಾತಾಡಿದ ಇದನ್ನು. ಬೇಕಾದರೆ ಎರಡು ವಚನವನ್ನು ನಾನು ಸ್ಕ್ರೀನಲ್ಲಿ ಹಾಕಲಿಕ್ಕೆ ಇಷ್ಟಪಡುತ್ತೇನೆ, ನೀವು ಓದಿರಿ. Romans eight chapter one verse. ಆದ್ದರಿಂದ ಕ್ರಿಸ್ತ ಯೇಸುನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ. ಅಪರಾಧ ನಿರ್ಣಯ ಅಂದರೆ ಜಡ್ಜ್ಮೆಂಟ್ ಈಗ ಇಲ್ಲವೇ ಇಲ್ಲ. ಯೇಸು ಸ್ವಾಮಿ ಸ್ವತಃ ತಾನು ಹೇಳಿದ ಮಾತನ್ನು ನಾನು ನಿಕೋದಮನಿಗೆ ಹೇಳಿದ ಮಾತನ್ನು ನಾನು ಓದಲಿಕ್ಕೆ ಇಷ್ಟಪಡುತ್ತೇನೆ. I will read for you three chapter sixteen verse. ಮೂರನೇ ಅಧ್ಯಾಯ ಹದಿನಾರನೇ ವಚನದಿಂದ ಓದ್ತೇನೆ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಹದಿನೇಳನೇ ವಚನ, ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆ ಆಗಬೇಕೆಂದು ಅವನನ್ನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ. ಓಕೆ, ಒಂದೇ ಸಾರಿ ಸಾಯಲು, ಅನಂತರ ಎಲ್ಲ ಮನುಷ್ಯರಿಗೆ ನ್ಯಾಯ ತೀರ್ಪು ನೇಮಕವಾಗಿದೆ. ಆ ನ್ಯಾಯ ತೀರ್ಪಿಗೋಸ್ಕರ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ಆ ನ್ಯಾಯ ತೀರ್ಪನ್ನು ಆತನು ಹೊತ್ತುಕೊಂಡು ಹೋದನು. ಓಕೆ, ಹೊತ್ತುಕೊಂಡು the judgment. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆ ಆಗಬೇಕೆಂದು ಆತನು ಕಳಿಸಿಕೊಟ್ಟನೆ ಹೊರತು ತೀರ್ಪು ಮಾಡುವುದಕ್ಕೆ ಕಳಿಸಲಿಲ್ಲ. ಹದಿನೆಂಟನೇ ವಚನ ವೆರಿ ವೆರಿ ಇಂಪಾರ್ಟೆಂಟ್. ಆತನನ್ನು ನಂಬುವವನಿಗೆ ತೀರ್ಪಾಗುವುದಿಲ್ಲ, ಆದರೆ ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದದರಿಂದ ಆಗಲೇ ತೀರ್ಪಾಗಿ ಹೋಯಿತು. ಅದರರ್ಥ ಆ ಏನು ತೀರ್ಪು ಪ್ರತಿಯೊಬ್ಬ ಮನುಷ್ಯನಿಗೆ ನೇಮಕವಾಗಿದೆಯೋ ಅದು ಅವನ ಮೇಲೆ ನಂಬದಿದ್ದರೆ ಕಂಟಿನ್ಯೂ ಆಗ್ತದೆ. ನಂಬಿದರೆ ಆ ತೀರ್ಪಿನಿಂದ ನೀನು ಬಿಡುಗಡೆ ಆಗ್ತದೆ. ಅದಕ್ಕೆ ಬೈಬಲ್ ಇದೆ, ನನ್ನ ಮಾತುಗಳನ್ನು ಕೇಳಿ, ಐದನೇ ಇಪ್ಪತ್ನಾಲ್ಕನೇ ವಚನ, ನನ್ನನ್ನು ಕಳುಹಿಸಿದ ಆತನನ್ನು ನಂಬುವವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ನಿತ್ಯ ಜೀವವನ್ನು ಹೊಂದಿದ್ದಾನೆ. ಅವನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ, ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ. ಪ್ರಿಯರೇ, ಈ ನ್ಯಾಯ ತೀರ್ಪಿನಿಂದ ದೇವರು ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. I can give many scripture, ಅನೇಕ ಸ್ಕ್ರಿಪ್ಚರ್ಗಳನ್ನು ನಾನು ಕೊಡ್ಬೋದು ನಿಮಗೋಸ್ಕರ, ನಿಮಗೆ ಎನ್ಕರೇಜ್ ಮಾಡಲಿಕ್ಕೆ. The Bible ಇದೆ, ಆತ ನಮ್ಮ ಅಪರಾಧಗಳನ್ನು ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದ, ಅಂದರೆ ಜಡ್ಜ್ಮೆಂಟ್ನ ಪತ್ರ, ತೀರ್ಪಿನ ಪತ್ರವನ್ನು ಕೆಡಿಸಿ ಶಿಲುಬೆಗೆ ಜಡಿದು ಅದನ್ನು ಇಲ್ಲದಂತಾಗ ಮಾಡಿದಾನೆ. ಯಾಕಂದರೆ ಆ ಶಿಲುಬೆ ಆ ಜಡ್ಜ್ಮೆಂಟ್. ಒಬ್ಬ ವ್ಯಕ್ತಿಗೆ ಮರಣ ದಂಡನೆ ಆಯ್ತಂತ ಹೇಳಿದರೆ ಅವನಿಗೆ ಜಡ್ಜ್ ಬರೆದು ಲೆಟರ್ ಕೊಡ್ತಾನೆ. ಆ ಲೆಟರನ್ನು ಓದಿ ಆ ಸಮಯದಲ್ಲಿ, ನೇಮಕವ ಸಮಯದಲ್ಲಿ ಅವನನ್ನು ಮರಣದಂಡನೆಗೆ ಹಾಕ್ತಾರೆ. ಅಂದರೆ ಅವನಿಗೆ ಜಡ್ಜ್ಮೆಂಟ್ ಆಗ್ತದೆ. ಬಟ್ ನಮ್ಮ ಮೇಲಿದ್ದ ದೋಷಾರೋಪಣೆ ಮಾಡಿದ ಪತ್ರವನ್ನು ಯೇಸು ಸ್ವಾಮಿ ತಾನು ಮರಣದಂಡನೆಯನ್ನು ಅನುಭವಿಸಿ ಆ ಪತ್ರವನ್ನು ಕೆಡಿಸಿ ಶಿಲುಬೆಗೆ ಜಡಿದು ಅದನ್ನು ಇಲ್ಲದಂತಾಗ ಮಾಡಿದ್ದಾನೆ. ಆ ಜಡ್ಜ್ಮೆಂಟ್ ನಮಗಿಲ್ಲ. ಓಕೆ, ಬೇಕಾದರೆ ಆ ವಚನವನ್ನು ಸಹ ನಾನು ಓದಲಿಕ್ಕೆ ಇಷ್ಟಪಡ್ತೇನೆ. ಕೊಲೇಷನ್ಸ್ ಹದಿನಾಲ್ಕನೇ ವಚನ, ಆತ ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. Praise God. ಇನ್ನೊಂದು ವಚನ ನಾನು ಓದಲಿಕ್ಕೆ ಇಷ್ಟಪಡ್ತೇನೆ, ಹೆಬ್ರೂಸ್ ಟೆನ್ ಟ್ವೆಂಟಿ ಸಿಕ್ಸ್. ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನು ಯಾವ ಯಜ್ಞವಿರುವುದಿಲ್ಲ. ಇದೆಂಥ ಪಾಪ? ರಿಜೆಕ್ಟಿಂಗ್ ಜೀಸಸ್. ದೇವರು ಕ್ರಿಸ್ತನಲ್ಲಿ ಏನು ಮಾಡಿದ್ದಾನೆ ನೀನು ಅಂಗೀಕಾರ ಮಾಡದೆ ಇರುವುದೇ ಪಾಪ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇರುವವು. ಸಿ, ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, judgment. If you are not accepting, if you are not believing the finished work of the cross, the future, ಅತ್ಯಂತ ತೀಕ್ಷ್ಣವಾದ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವಂಥ ತೀಕ್ಷ್ಣವಾದ ಬೆಂಕಿ. ನರಕ ಎಂಬುದು ಅದು ಫೈನಲ್ ಪ್ಲೇಸ್ ಅಲ್ಲ. ಬೆಂಕಿ ಗಂಧಕಗಳು ಉರಿಯುವಂಥ ಕೆರೆ, ತೀಕ್ಷ್ಣವಾದ ಬೆಂಕಿ, ಇದೇ ನ್ಯಾಯ ತೀರ್ಪು. ಇವತ್ತು ಯೇಸು ಸ್ವಾಮಿ ನಿತ್ಯವಾದ ಮರಣದಿಂದ, ನಿತ್ಯವಾದ ಅಗ್ನಿಯಿಂದ ಇವತ್ತು ನಮ್ಮನ್ನು ತನ್ನ ಪ್ರಾಣ ಕೊಟ್ಟು ಬಿಡಿಸ್ತಾನೆ. ಪ್ರೇರೆ, ಒಂದು ವೇಳೆ ಯಾರಾದರೂ ನೀವು ವಾಚ್ ಮಾಡೋದಾದರೆ Holy Spirit will give you conviction. ಆತನು ನಿಮ್ಮ ಮಂಕುತನವನ್ನು ತೆಗಿತಾನೆ, ನಿಮಗೆ ನಿತ್ಯ ಜೀವವನ್ನು ಕೊಡುತ್ತಾನೆ. The eternal life is waiting for you.
Okay, eternal life is waiting for you. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಇಷ್ಟವರೆಗೆ ನೀವು ಯೇಸುವನ್ನು ರಕ್ಷಕರು ಒಡೆಯರೆಂದು ಅಂಗೀಕಾರ ಮಾಡಲಿಲ್ಲ, this is your time. Call Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನದಲ್ಲಿ ಬಂದಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಮಗೆ ನಿತ್ಯವಾದ ನ್ಯಾಯ ತೀರ್ಪು, ನಿ-, ತೀಕ್ಷ್ಣವಾದ ಬೆಂಕಿ, ಇವುಗಳಿಂದ ನಾವು ಬಿಡುಗಡೆಯನ್ನು ಹೊಂದಿದವರಾಗಿದ್ದೇವೆ. ನಾವು ನಿತ್ಯ ಜೀವವನ್ನು ಹೊಂದಿದವರಾಗಿದ್ದೇವೆ. ನಿತ್ಯತ್ವಕ್ಕೆ ನಿನ್ನೊಟ್ಟಿಗೆ ನಾವು ಬಾಳುವವರಾಗಿದ್ದೇವೆ. ನಿತ್ಯತ್ವಕ್ಕೆ ನಿನ್ನೊಟ್ಟಿಗೆ ನಾವು ದೊರೆತನ ಮಾಡುವವರಾಗಿದ್ದೇವೆ. ನಮ್ಮ ಬಾಯಲ್ಲಿ ಅರಿಕೆ ಮಾಡುತ್ತೀವಿ, ಯೇಸುವೆ ನಮ್ಮ ಕರ್ತನೆಂದು. ನಮಗೆ ಬಿಡುಗಡೆ ಆಯಿತು. ಯಾರೆಲ್ಲ ವೀಕ್ಷಿಸ್ತಾ ಇದ್ದಾರೆ ಅವರೆಲ್ಲರೂ ಕಂಫರ್ಟ್ ಆಗಲಿ, ಸಂತೈಸಲ್ಪಡಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ. Thank you Lord. ಶರೀರ ಸಂಬಂಧವಾಗಿ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಲ್ಲ, ಬಟ್ ಆತ್ಮ ಸಂಬಂಧವಾಗಿ ವಾಗ್ದಾನವಾಗಿ ಹುಟ್ಟಿದವರೇ, ದೇವರ ವಾಕ್ಯ ಎಂಬ ಬೀಜದಿಂದ ಹುಟ್ಟಿದವರೇ, ಅವರು ದೇವರ ಮಕ್ಕಳೆಂದು ವಾಕ್ಯ ಹೇಳ್ತಾರೆ. ನಾವು ಇವತ್ತು ದೇವರ ಮಕ್ಕಳಾಗಿದ್ದೇವೆ, ನಿನ್ನ ಪುತ್ರರಾಗಿದ್ದೇವೆ, ಬಾಧ್ಯರಾಗಿದ್ದೇವೆ. Thank you Lord. ಕ್ರಿಸ್ತನು ಎಂಥವನಾಗಿದ್ದನೋ ಅಂಥವರಾಗಿ ಈ ಭೂಲೋಕದಲ್ಲಿ ಇದ್ದೇವೆ. ನ್ಯಾಯ ತೀರ್ಪಿನ ದಿನದಲ್ಲಿ ನಮಗೆ ಧೈರ್ಯವಿದೆ. ಯಾಕೆ ಧೈರ್ಯವಿದೆ? ಕ್ರಿಸ್ತನು ಎಂಥವನಾಗಿದ್ದಾನೋ ಅಂಥವರಾಗಿಯೇ ಈ ಭೂಲೋಕದಲ್ಲಿ ನಾವಿದ್ದೇವೆ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. Thank you Father. ತಂದೆ, ಯಾರು ಇವತ್ತು ಹುಟ್ಟಿದ ದಿನವನ್ನು ಆಚರಣೆ ಮಾಡ್ತಾರೋ, ಮದುವೆಯ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ, ಎಲ್ಲರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರ ಬೆಳಕು ಮಧ್ಯಾಹ್ನದವರೆಗೂ ಬೆಳಗುವ ಬೆಳಕಿನಂತೆ ಬೆಳಗಲಿ, ಇವರು ಪ್ರಕಾಶಿಸಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾ ಪ್ರಾರ್ಥಿಸ್ತೇನೆ. ನಿನ್ನ ಅಭಿಷೇಕ ಹಸ್ತವು ಇವರ ಮೇಲೆ ನಿರಂತರವಾಗಿ ಇರುವುದಕ್ಕೋಸ್ಕರ ಸ್ತೋತ್ರ. I bless each and every one of God in Jesus name, amen. ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory, Pastor Roshan Lobo, Udupi. Okay, ಪ್ರತಿದಿನ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ. ನನ್ನೊಟ್ಟಿಗೆ ಜಾಯ್ನ್ ಆಗಿ ವಾಚ್ ಮಾಡಿರಿ, ಇತರಿಗೆ ಶೇರ್ ಮಾಡಿರಿ. ವೆಬ್ಸೈಟ್ ಇದೆ Word of Victory dot in ಅಂತ, ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, you bless. Continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ ಮತ್ತು ನಮ್ಮ ಯೂಟ್ಯೂಬಲ್ಲಿ ಕೂಡ ವೀಕ್ಷಿಸಿರಿ. ಆಮೆನ್.